Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ನೆಲ್ಲೂರು ಗ್ರಾಮದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ರೈತರ ಬೀದಿ ಈಶ್ವರ ದೇವಸ್ಥಾನ, ಪಂಚಾಕ್ಷರಿ ದೇವಸ್ಥಾನ, ಬಸವೇಶ್ವರ ದೇವಸ್ಥಾನದ ಒಳಾಂಗಣಗಳ ಕ್ರೀಡಾಂಗಣದಲ್ಲಿ ಬ್ಯಾಡ್ಮಿಂಟನ್ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಾಗಿತ್ತು. ಪಂದ್ಯಾವಳಿಯನ್ನ ಮಾಜಿ ಶಾಸಕರಾದ ಮಾಡಾಳು ವಿರೂಪಾಕ್ಷಪ್ಪನವರು ಉದ್ಘಾಟನೆ ಮಾಡಿದರು. ಬಳಿಕ ಕ್ರೀಡಾಪಟುಗಳಿಗೆ ಶುಭ ಕೋರಿದ್ರು. ಈ ವೇಳೆ ಅಧ್ಯಕ್ಷರಾದ ಗುರುಪ್ರಸಾದ್, ಹೊಸ್ಮನೆ ವೀರಭದ್ರಪ್ಪ, ಚೇತು, ರುದ್ರೇಶ್ ಗೌಡ, ನೂತನವಾಗಿ ಆಯ್ಕೆಯಾಗಿರುವ ಸಹಕಾರ ಸಂಘದ ಸನ್ಮಾನ್ಯ ಹೊಸಮನೆ ಬಸವರಾಜಪ್ಪ ಸಹಕಾರ ಸಂಘದ ನಿರ್ದೇಶಕರು ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Channagiri.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪಂದ್ಯಾವಳಿಗಳು ಸ್ಟಾರ್ಟ್ ಆಗ್ತವೆ. ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಕಡೆಯದಾಗಿ ವಂದನಾರ್ಪಣೆ. ಇಂದಿನ ಸಮಾರಂಭಕ್ಕೆ ಉದ್ಘಾಟಕರಾಗಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದಂತ ಜನ
ನಿರ್ಮಾಣವನ್ನು ಮತ್ತು ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಂದಿನ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ
ಚೇತು ಚೇತು ನೋಡಿ.
ಹಾಗೆ ಮತ್ತು ಹೀಗೆ ಇನ್ನು ಮುಂದೆ ಬರುವಂತಹ ಇಂದಿನ ಸಮಾರಂಭದ ಮೂಲಕ ಅವರಿಗೆ ಭರವಸೆಯನ್ನ ಕೊಡ್ತಾ ಇದ್ದೇನೆ.
ಸಲ್ಲಿಸ್ತೇನೆ. ಈ ಒಂದು ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಬಹುಮತದಿಂದ ಗೆದ್ದಂಥ ರಾಜಣ್ಣವರೇ, ರುದ್ರೇಗೌಡ್ರೆ, ವೀರಭದ್ರಪ್ಪನವರೇ, ಚೇತನ್ ಅವರೇ, ಗುರುಪ್ರಸಾದ್ ಅವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿಯರೇ, ನಾನು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ನೇ ನಿಂತಿದ್ದೆ. ಆವಾಗ ಈ ಕೇರಿಂದ ನಮ್ಮ ರುದ್ರೇಗೌಡರು ನಾನು ಕೌಂಟಿಂಗ್ನಾಗಿದ್ವಿ. ಎಷ್ಟು ಬಂದಿತ್ತು ಅಂದರೆ ಆರುನೂರ ಐವತ್ತು ಓಟನೇ ಇತ್ತು. ಆರುನೂರು ಓಟ್ ನನಗೆ ಬಂದಿತ್ತು. ಇನ್ನು ನಲವತ್ತೊಂಬತ್ತು ಓಟನ್ನು ಜನತಾದಳಕ್ಕೆ ಹೋಗಿತ್ತು. ಅಂದರೆ ಅಷ್ಟೊಂದು ಅಭಿಮಾನ ಪ್ರೀತಿಯನ್ನು ನೀವು ನನ್ನ ಬಗ್ಗೆ ಇಟ್ಕೊಂಡು ನನಗೆ ಎಲ್ಲ ಕಾಲದಲ್ಲಿಯೂ ಬೆಂಬಲಿಸಿ ಸಹಕಾರವನ್ನು ಕೊಡ್ತಾ ಬಂದಿದ್ದೀರಿ. ಅದಕ್ಕಾಗಿ ನಾನು ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಇಲ್ಲಿಯ ಯುವಕರು ನಿಜಕ್ಕೂ ಇದು ಸರ್ಕಾರದಿಂದಲೇ ಮಾಡಿದರೆ ಒಂದು ಐವತ್ತರವತ್ತು ಲಕ್ಷ ಆಗ್ತಿತ್ತು. ಇವರೇ ಸ್ವತಃ ಮಾಡ್ಕೊಂಡು ಸ್ವಲ್ಪ ನಮ್ಮ ಸರ್ಕಾರದ ಅನುದಾನ ತಗೊಂಡು ತುಂಬ ಸುಸಜ್ಜಿತವಾಗಿ ಕ್ರೀಡಾ ಮನೋಭಾವವನ್ನು ಹೊಂದಿ ಪ್ರತಿನಿತ್ಯ ಆಟವನ್ನು ಆಡೋದ್ರ ಮೂಲಕ ದೈಹಿಕ ವ್ಯಾಯಾಮವನ್ನು ಮಾಡ್ತಾ ನಮ್ಮ ಈ ಸಂಸ್ಥೆಯವರು ನಮ್ಮ ಗುರುಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಯುವಕರ ತಂಡ ಒಂದಾಗಿ ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದೆ. ಇದನ್ನು ಮುಂದುವರ್ಸ್ಕೊಂಡು ಹೋಗ್ರಿ. ಸದಾಕಾಲ ನನ್ನ ಬೆಂಬಲ ಮತ್ತು ಸಹಕಾರ, ಎಲ್ಲ ರೀತಿಯ ಸಹಕಾರವನ್ನು ನಿಮಗೆ ಕೊಡೋದ್ರ ಮೂಲಕ ನಿಮ್ಮ ಪ್ರೀತಿಗೆ ಪಾತ್ರನಾಗ್ತೀನಿ ಅಂತ ಹೇಳಿ ಹೇಳ್ತಾ, ನನ್ನನ್ನು ಕರೆದು ಈ ದಿನ ಉದ್ಘಾಟನೆಗೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲ ಸಂಸ್ಥೆಯವರಿಗೂ ನಿಮ್ಮಗಳಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.